ಕೊಡ್ತೀಯ ಇದನ್ನ, ಹೌದಿಲ್ಲ? ಹಾಂ,
ಬೇ ಬಿಡು ಮರ ನೀ ಏನು.
ಚಾಲು ಮಾಡಲಿ. ಹ್ಞೂ ಹ್ಞೂ ಕಾಂಡಿನ ಬಗ್ಗೆ ನಿನ್ನೆ ಕಾಂಡಿನ ದಿನನೇ ಬಜ್ಜಿ ಮಾಡ್ಬೇಕಂತ ಎಲ್ಲರೂ ಕೂಡಿ ತೀರ್ಮಾನ ಮಾಡಿ ಮತ್ತು ಪತ್ರಿಕೆ ಒಳಗೂ ಕೊಟ್ಟಿದ್ರೇನ್ರಿ ಸರ್?
ಅನಿವಾರ್ಯ ಕಾರಣ.
ಹೌದು, ಕೊಟ್ಟಾರ ಕೊಟ್ಟಾರ ಕೊಟ್ಟಾರ. ಹೀಗಾಗಿ ಅದು ಏನಾಯಿತು, ಕಜ್ಜ ಸರಿಯಾಗಿ ಇರ್ಲಾರ್ದಕ್ಕ ಇರ್ಲಾರ್ದ ಕಾರಣ ಎಲ್ಲರೂ ಕೂಡಿ ಊರವರು ನಿನ್ನೆ ಮೀಟಿಂಗ್ ಮಾಡಿ ಏನು ಮಾಡಿದರು, ಇದೊಂದು ವರ್ಷ ಆಗ್ಯದ, ಮುಂದಿನ ಸಲ ನಾವು ಎಲ್ಲರೂ ಕೂಡಿ ಮುಂಜಾಗ್ರತಾ ನಾವೆಲ್ಲ ವ್ಯವಸ್ಥೆ ಮಾಡಿಕೊಂಡು ಮುಂದಿನ ಸಲ ಮಾಡುವಂತ ಹೇಳಿ ಎಲ್ಲರೂ ತೀರ್ಮಾನ ಮಾಡಿದರು.
ತೀರ್ಮಾನ ಮಾಡಿ
ಇವತ್ತು ಸಜ್ಜಕ ಅನ್ನ ಪ್ರಸಾದ ಮಾಡೀವಿ.
ಆ ಪ್ರಕಾರ
ಎಲ್ಲರೂ ಊರನವರು ತೀರ್ಮಾನ ಮಾಡಿದ ಇದರಿಂದ ಎಲ್ಲ ಈ ಸದ್ಭಕ್ತ ಮಂಡಳಿ ಸೇವಾಕ ಎಲ್ಲರೂ ಬದ್ಧವಾಗಿ ಬಂದಾರ, ಮಾಡ್ತಾರ. ಯಾರೇ ಬಂದರೂ ನಾಳೆಗೆ ಏನದ ಬಜ್ಜಿ ಪ್ರಸಾದ ನಾಳೆಗೆ ಅದ. ಎಲ್ಲರೂ ಸುತ್ತಿನ ಹಳ್ಳಿ ಜನರು, ಎಲ್ಲ ಕಡೆ ಜನರು ನಾಳೆಗೆ ಮಹಾಪ್ರಸಾದಕ್ಕೆ ಎಲ್ಲರೂ ಬರಬೇಕು. ಬಜ್ಜಿ ಉಂಡ್ರು ಬವರೋಗ ಹೋಗ್ತದಂತ ಮಡಿವಾಳಪ್ಪನವರು ವಚನದ. ಆ ಪ್ರಕಾರ ಏನದ, ನಾಳೆಗೆ ಎಲ್ಲರೂ ಬಜ್ಜಿ ಪ್ರಸಾದಕ್ಕೆ ಬಂದು ಎಲ್ಲೇ ಇದ್ದರೂ ಬಂದು ಆ ಪ್ರಸಾದ ತೆಗೆದುಕೊಂಡು ಹೋಗ್ಬೇಕಂತ ಎಲ್ಲರಲ್ಲಿ ನಾನು ಮನವಿ ಮಾಡ್ಕೋತೀನಿ, ವಿನಂತಿನೂ ಮಾಡ್ತೀನಿ.
ನಾಳೆ ಬಜ್ಜಿ ಹೇಳ್ ಸಿದ್ಧ, ಏನ್ ಸುದ್ದಿ ಈಗ?
ತೆಗಿ.